AKASHVANI DHARWad.
ಆರೋಗ್ಯದಂಗಳ ಭಾಗ್ಯ ವಿಧಾತ, sugar, BP, dengue, cholera, dialysis, paralysis, ಹೃದಯದ ಕಸಿವಿಸಿ ಎಲ್ಲಕ್ಕೂ ಇದೆ ಪರಿಹಾರ. ಎಕ್ಸ್ರೇ ಸ್ಕ್ಯಾನಿಂಗ್, ಅಲ್ಟ್ರಾ ಸ್ಕ್ಯಾನಿಂಗ್ ತಪಸಿಸಿ ಹೇಳುವರಲ್ಲ.
ಆರೋಗ್ಯದಂಗಳ ಆರೋಗ್ಯ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ.
ಚಿಕಿತ್ಸೆಯ ಅಭಯ ಹಸ್ತವಿದೆ ಅಲ್ಲಿ, ವೈದ್ಯರೇ ನಮ್ಮ ಸ್ನೇಹಿತರು. ಎಲ್ಲ ರೋಗಕ್ಕೆ ಮದ್ದು ಚುಚ್ಚು ಮದ್ದು, ಹೆಜ್ಜೆ ಇಡೀ ಆರೋಗ್ಯದಂಗಳಕ್ಕೆ, ಆರೋಗ್ಯದಂಗಳಕ್ಕೆ.
ಆರೋಗ್ಯ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ.
ಚಿಕಿತ್ಸೆಯ ಅಭಯ ಹಸ್ತವಿದೆ ಅಲ್ಲಿ, ವೈದ್ಯರೇ ನಮ್ಮ ಸ್ನೇಹಿತರು. ಎಲ್ಲ ರೋಗಕ್ಕೆ ಮದ್ದು ಚುಚ್ಚು ಮದ್ದು, ಹೆಜ್ಜೆ ಇಡೀ ಆರೋಗ್ಯದಂಗಳಕ್ಕೆ, ಆರೋಗ್ಯದಂಗಳಕ್ಕೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಅಶೋಕ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, Vidyanagar, Hubballi. Ashoka super speciality hospital, Vidyanagar, Hubballi.
ಅತ್ಯುತ್ತಮ ವೈದ್ಯಕೀಯ ಸೌಲಭ್ಯಗಳನ್ನು ಹೊಂದಿರುವ ಸುಸಜ್ಜಿತ ಆಸ್ಪತ್ರೆ.
24/7 cath lab ಸೇವೆ, angiogram, angioplasty, emergency heart care ಹಾಗೂ ಡಯಾಲಿಸಿಸ್ ವ್ಯವಸ್ಥೆ.
24/7 ICU, emergency ಸೇವೆ, accident and polytrauma care,
Joint replacement, arthroscopy, rheumatology, diabetic care, kidney stone, cataract surgery, refraction, plastic and laparoscopy surgery, cardiovascular, endovascular surgery, varicose vein treatment ಲಭ್ಯ ಇದೆ. ಆಯುಷ್ಮಾನ್, ಯಶಸ್ವಿನಿ ಯೋಜನೆಗಳು ಹಾಗೂ ಎಲ್ಲಾ ತರಹದ ಪ್ರೈವೇಟ್ ಹೆಲ್ತ್ ಇನ್ಶೂರೆನ್ಸ್ಗಳ ಸೌಲಭ್ಯಗಳು ಲಭ್ಯ.
ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ
08362373778.
2373779.
ಆರೋಗ್ಯದಂಗಳ ಭಾಗ್ಯ ವಿಧಾತ, ಆರೋಗ್ಯದಂಗಳ ಭಾಗ್ಯ ವಿಧಾತ, ಶುಗರ್, BP, dengue, cholera, dialysis, paralysis, ಹೃದಯದ ಕಸಿವಿಸಿ ಎಲ್ಲಕ್ಕೂ ಇದೆ ಪರಿಹಾರ.
ಆರೋಗ್ಯದಂಗಳ ಸರಣಿಯ ಎರಡನೇ ಕಾರ್ಯಕ್ರಮದಲ್ಲಿ ಹೃದಯ ರೋಗಕ್ಕೆ ಪರಿಹಾರ ಈ ವಿಷಯದ ಬಗ್ಗೆ ಹುಬ್ಬಳ್ಳಿಯ ಅಶೋಕ super speciality ಆಸ್ಪತ್ರೆಯ ಹೃದಯ ರೋಗ ತಜ್ಞರಾಗಿರುವ ಡಾಕ್ಟರ್ ಸೃಷ್ಟಿ ವಾಳದ್ ಅವರೊಂದಿಗೆ ಸಂದರ್ಶನ.
ಎಕ್ಸ್ರೇ ಸ್ಕ್ಯಾನಿಂಗ್, ಅಲ್ಟ್ರಾ ಸ್ಕ್ಯಾನಿಂಗ್.
ಸಂದರ್ಶಕರು ಶರಣಬಸವ ಚೋಳೀನ್.
ಆತ್ಮೀಯ ಕೇಳುಗರೆ, ಹುಬ್ಬಳ್ಳಿಯ ಅಶೋಕ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾಯೋಜಿಸಿರುವಂತಹ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಜೊತೆಗೆ ಡಾಕ್ಟರ್ ಸೃಷ್ಟಿ ವಾಳದವರಿದ್ದಾರೆ. ಅಶೋಕ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯೊಳಗೆ ಹೃದಯ ರೋಗ ತಜ್ಞರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಆತ್ಮೀಯ ಕೇಳುಗರೆ, ನಿಮ್ಮೆಲ್ಲರ ಪರವಾಗಿ ಡಾಕ್ಟರ್ ಸೃಷ್ಟಿ ಅವರನ್ನ ಸ್ವಾಗತ ಮಾಡ್ತಾ ಇದ್ದಾರೆ. ನಮಸ್ಕಾರ ಡಾಕ್ಟರ್ ಸೃಷ್ಟಿ ಅವರೇ, ಸ್ವಾಗತ ಸುಸ್ವಾಗತ. ಡಾಕ್ಟರ್ ಸೃಷ್ಟಿ ಅವರೇ, ಆಕಾಶವಾಣಿಗೆ ಬಂದಿದ್ದೀರಾ. ಇವತ್ತು ನೋಡ್ರಿ, ಹೃದಯ ರೋಗಿಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಆಹಾರ ಒಂದು ಕಲಬೆರಕೆ ಆಹಾರ ಇರ್ಬೋದು ಅಥವಾ ಒಂದು ವ್ಯಾಯಾಮ ರಹಿತವಾದ ಜೀವನ ಇರ್ಬೋದು, ಆ ಹೃದಯ ರೋಗಿಗಳ ಸಂಖ್ಯೆ ಬಹಳ ಆಗ್ತಾ ಇದೆ. ಈ ಸಂದರ್ಭದೊಳಗ ತಾವು ಪ್ರಪ್ರಥಮವಾಗಿ ಏನ್ ಕಿವಿ ಮಾತುಗಳನ್ನ ಹೇಳ್ತೀರಾ?
ಈಗ ಈ ಮೇನ್ ಇಂಪಾರ್ಟೆಂಟ್ ಏನಂದ್ರೆ ನಮ್ ಲೈಫ್ ಸ್ಟೈಲ್ ಏನ್ ಇದೆ ಅಲ್ಲ, ಅದು ಮೋಸ್ಟ್ ಇಂಪಾರ್ಟೆಂಟ್ ಕಾಸ್ ಅನ್ಸುತ್ತೆ ನನ್ಗೆ. ಯಾಕಂದ್ರೆ ನಾವು ಫುಲ್ ಸ್ಟ್ರೆಸ್ಫುಲ್ ಲೈಫ್ ಅಲ್ಲಿ ಬದುಕ್ತಾ ಇದೀವಿ. ಎಲ್ಲರಿಗೂ ಒಂದು ಕಮಿಟ್ಮೆಂಟ್ ಇದೆ, ಏನೋ ಸ್ಟ್ರೆಸ್, ಆ ರೇಸ್ ಅಲ್ಲಿ ನಾವು ಓಡಾಡ್ತಿದೀವಿ. ಅದರಿಂದ ಏನಾಗುತ್ತೆ, ಬಾಡಿಯಲ್ಲಿ ಆಕ್ಸಿಡೆಂಟ್ಸ್ ಜಾಸ್ತಿ ಪ್ರೊಡ್ಯೂಸ್ ಆಗ್ತದೆ, ಇನ್ಫ್ಲಮೇಟರಿ ಮಾರ್ಕರ್ಸ್ ಜಾಸ್ತಿ ಆಗ್ತವೆ. ಈ ಎಲ್ಲ ಇನ್ಫ್ಲಮೇಟರಿ ಮಾರ್ಕರ್ಸ್ ಸ್ಟ್ರೆಸ್ ರಿಲೇಟೆಡ್ ಇಂದ ಬಾಡಿಯಲ್ಲಿ ಕ್ಲಾಟ್ ಫಾರ್ಮೇಶನ್ ಜಾಸ್ತಿ ಆಗುತ್ತೆ. ಅಥೆರೋಸ್ಕ್ಲೆರೋಸಿಸ್ ಅಂತೀವಿ ನಾವು. ರಕ್ತನಾಳಗಳಲ್ಲಿ ಕ್ಲಾಟ್ ಫಾರ್ಮೇಶನ್ ಏನಂತೀವಿ, ಅಥೆರೋಸ್ಕ್ಲೆರೋಸಿಸ್, ಅದು ಜಾಸ್ತಿ ಆಗಿ ಹೃದಯ ರೋಗಕ್ಕೆ ಕಾರಣವಾಗ್ತಾ ಇದೆ.
ಡಾಕ್ಟರ್ ಸೃಷ್ಟಿ ಅವರೇ, ಬಹಳ ನೀವು ಉಚಿತವಾದ ಮಾತನ್ನು ಹೇಳಿರಿ. ಯಾಕಂದ್ರೆ ಇವತ್ತು ನಾವು ನಮ್ಮ ಜೀವನ ಶೈಲಿಯನ್ನು ಬದಲಾಯಿಸಿಕೊಳ್ಬೇಕು. ಶುಗರ್, BP ಅಂತ ಬಂದು ನಮಗೆ ಸಾಕಷ್ಟು ತೊಂದರೆ ಮಾಡಿವೆ, ಅದರಾಗೆ ಹೃದಯ ರೋಗ ಖಂಡಿತವಾಗಿ ತೊಂದರೆ ಆಗ್ತಾ ಇದೆ. ಈಗ ಡಾಕ್ಟರ್ ಸೃಷ್ಟಿ ಅವರೇ, ಹೃದಯ ರೋಗ ತಜ್ಞೆಯಾಗಿ ಹೃದಯದ ಏನೇನು ಸಮಸ್ಯೆಗಳು ಬರೋ ಸಾಧ್ಯತೆ ಇರ್ತದೆ, ಅಂದ್ರೆ ಆರಂಭಿಕವಾಗಿ ಹೇಗೆ ನಾವು ಕಾಳಜಿ ತೆಗೆದುಕೊಳ್ಳಿಲ್ಲ ಅಂದ್ರೆ ಏನೇನು ರೋಗಗಳು ಹೃದಯ ಬರೋ ಸಾಧ್ಯತೆ ಇರ್ತದೆ ಅನ್ನೋದನ್ನ ವಿವರವಾಗಿ ಹೇಳ್ಬೋದಾ?
ಅಕಾರ್ಡಿಂಗ್ ಟು ಲೇಟೆಸ್ಟ್ ಟೆಕ್ನಾಲಜಿ ಏನಾಗ್ತಾ ಇದೆ ಅಂದ್ರೆ, ಹುಟ್ಟೋ ಮಕ್ಕಳಿಂದ ನಾವು ಏನ್ ಬೆಳೆಸ್ತೀವಲ್ಲ ಅವಾಗಿಂದನೂ ಈಗ ರಿಸ್ಕ್ ಫ್ಯಾಕ್ಟರ್ಸ್ ಆಗ್ತಾ ಇದಾವೆ. ಮಕ್ಕಳಿಗೆ ನಾವ್ ಏನ್ ತಿನ್ನಿಸ್ತೀವಿ, ಯಾವ ಆಯಿಲ್ ಕೊಡ್ತೀವಿ, ಅದರಿಂದನೇ ಸ್ಟಾರ್ಟ್ ಆಗ್ತಾ ಇದಾವೆ ಇದೆಲ್ಲ. ಸೊ ಲೈಫ್ ಸ್ಟೈಲ್ ಮಾಡಿಫಿಕೇಶನ್, ವ್ಯಾಯಾಮ, ಉಚಿತವಾದ ಆಹಾರ, ಇದೆಲ್ಲ ನಾವು ದೊಡ್ಡವರಾದ್ಮೇಲೆ 40 ವಯಸ್ಸು ಆದ್ಮೇಲೆ ಮಾಡೋದಕ್ಕಿಂತ ಸಣ್ಣ ವಯಸ್ಕರಿದ್ದಾಗಿಂದನೇ ಪ್ರಾರಂಭ ಮಾಡುವುದು ಅವಶ್ಯಕವಾಗಿದೆ. ಆಮೇಲೆ ವಯಸ್ಕರಿಗೆ 40 ವಯಸ್ಸಾದ್ಮೇಲಿಂದ ಎಲ್ಲರೂ ತಮ್ಗೆ ಏನು ಪ್ರಾಬ್ಲಮ್ ಇರ್ಲಿಲ್ಲ ಅಂದ್ರೂ ಕೂಡ ಬಿಪಿ ಚೆಕ್ ಮಾಡ್ಕೊಳ್ಳೋದು ಕಂಪಲ್ಸರಿ ಆಗಿರ್ಬೇಕು. ಬಿಪಿ ಶುಗರ್ ಚೆಕ್ ಮಾಡ್ಕೊಳ್ಳೋದು. ಶುಗರ್ ಒಂದ್ಸತಿ ಇರ್ಲಿಲ್ಲ ಅಂದ್ರೆ ಎವ್ರಿ 3 ಇಯರ್ಲಿ ಅದನ್ನ ಫಾಲೋ ಅಪ್ ಮಾಡಬೇಕು. ಬಿಪಿನೂ ಕೂಡ ಒಂದ್ ವರ್ಷಕ್ಕೊಮ್ಮೆ ಕಂಪಲ್ಸರಿ ಚೆಕ್ ಮಾಡ್ಕೊಂತ ಇರಬೇಕು. ಈಗ ಆಮೇಲೆ ಬಿಪಿ ಶುಗರ್ ಬಂದವರಿಗೆ ಅವರು ಕೊಲೆಸ್ಟ್ರಾಲ್ ಚೆಕ್ ಮಾಡಬೇಕು. ಆಮೇಲೆ ತಮ್ಮ ಟ್ಯಾಬ್ಲೆಟ್ಸ್ ಅನ್ನ ಕರೆಕ್ಟ್ ಆಗಿ ತಗೋಬೇಕು. ಬಿಪಿ ಇದೆ, ನಾನು ಏನಾದ್ರು ಎಕ್ಸರ್ಸೈಸ್ ಮಾಡ್ತೀನಿ, ನಾನು ಏನಾದ್ರು ತಗೊಂಡ್ಬಿಡ್ತೀನಿ, ಕಮ್ಮಿ ಆಗ್ತದೆ, ನಾಳೆ ಕಮ್ಮಿ ಆಗ್ತದೆ ಅನ್ನೋ ಆಟಿಟ್ಯೂಡ್ ಬಿಡಬೇಕು. ಅವರು ಕಂಪಲ್ಸರಿ ಮೆಡಿಸಿನ್ಸ್ ತಗೋಬೇಕು.
ಯಾವಾಗ್ಲೂ ನೀವು ಹೇಳಿದ್ರಿ prevention is better than cure ಅಂತ ಹೇಳಿ ಅಲ್ರಿ ಮೇಡಮ್? ಅಂದ್ರೆ ಖಂಡಿತವಾಗಿ ಹೃದಯ ರೋಗ ಬರಬಾರ್ದು ಅಂದ್ರೆ ಇದು ಹೇಳ್ತದಂತ ಹೃದಯ, ನನಗಾಗಿ ನೀ ನಡೆ, ನಿನಗಾಗಿ ನಾನು ನಡಿತೇನೆ ಅಂತ ಹೇಳಿ. ಬೆಳಿಗ್ಗೆ ವಾಕಿಂಗ್ ಮಾಡೋದು ಎಷ್ಟು ಅವಶ್ಯಕತೆ ಅದ. ನಾವು ಹೃದಯ ರೋಗದಿಂದ ದೂರ ಇರಬೇಕು ಅಂದ್ರೆ ಈ ಯೋಗಾಸನ, ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಆಚರಿಸಿದ ಇತ್ತೀಚೆಗೆ ನಾವು, ಅಂದ್ರೆ ಯೋಗ ಕೂಡ ಹೇಳಿ ಮಾಡಿಸಿದ್ದೆ. ನಮ್ಮ ಸಮ ಪ್ರಮಾಣದೊಳಗೆ ರಕ್ತ ಸಂಚಾರ ದೇಹದ ಎಲ್ಲ ಕಡೆ ಆಗ್ಲಿಕ್ಕೆ ಸಾಧ್ಯ ಆದ್ರೆ ಹೃದಯ ಕೂಡ ಆರಾಮಾಗಿರುತ್ತೆ. ಆದ್ರೆ ಅದನ್ನ ನಾವು ಮಾಡೋದಿಲ್ಲ. ಇವತ್ತು ಆಲಸ್ಯ ಪ್ರವೃತ್ತಿ ಜಾಸ್ತಿ ಆಗಿದೆ. ಕಾರಣಗಳನ್ನ ಪಟ್ಟಿ ಮಾಡ್ಬೋದಾ ಹೃದಯ ರೋಗಕ್ಕೆ ಕಾರಣಗಳನ್ನ? ಈ ಆಲಸ್ಯತನ, ಜಾಡ್ಯತನ ಅದೆಲ್ಲ, ನಾವು ಹೊರಗಡೆ ಹೋಗದೆ ಇರುವಂತದ್ದು, ಊಟ ಮಾಡ್ತಾ ಕೂಡುವಂತದ್ದು, ಪಚನ ಆಗದೆ ಇರುವಂತದ್ದು, ಅದು ಹೃದಯದ ಮೇಲೆ ಯಾವ ರೀತಿ ಒತ್ತಡವನ್ನು ತರ್ತದ? ಹೃದಯಕ್ಕೆ ಒತ್ತಡವನ್ನು ತರುವಂತ ಸ್ಥಿತಿಗಳು ಯಾವ್ಯಾವ ಇದಾವು ಅವನೊಂದು ಸ್ವಲ್ಪ ಹೇಳ್ಬೋದಾ ಡಾಕ್ಟರ್?
ನಾವೀಗ ಏನಾಗ್ತದೆ ಅಂದ್ರೆ ಎಲ್ಲರೂ ಮೋಸ್ಟ್ಲಿ ಆಫೀಸಲ್ಲಿ ವರ್ಕ್ ಮಾಡೋದು, ಸಾಫ್ಟ್ವೇರ್ ಇಂಜಿನಿಯರ್ಸ್ ಏನಾಗ್ತದೆ, ಕಂಪ್ಯೂಟರ್ ಡೈರೆಕ್ಟೆಡ್ ಕೆಲಸ ಮಾಡ್ತಿರ್ತಾರೆ. ಅವಾಗ ಆಂಬ್ಯುಲೇಟರಿ ಇರಂಗಿಲ್ಲ, ಒಂದು ಕೂತಲ್ಲೇ ಕೂತು ಕೆಲಸ ಮಾಡೋದು ಜಾಸ್ತಿ ಆಗ್ಬಿಟ್ಟಿದೆ ಈಗ. ಬಟ್ ಸ್ಟಿಲ್ ನಾವು ಲೇಟೆಸ್ಟ್ ಟೆಕ್ನಾಲಜಿ ಹೇಗಾಗ್ಬಿಟ್ಟಿದೆ ಅಂದ್ರೆ ನಮ್ಮ ಮೊಬೈಲ್ಸ್ ಇದಾವೆ, ಸ್ಮಾರ್ಟ್ ವಾಚಸ್ ಇದಾವೆ, ಅದರಲ್ಲಿ ನಾವು ಸೆಟ್ಟಿಂಗ್ ಮಾಡ್ಕೋಬಹುದು, ಹೆಲ್ತ್ ಆಪ್ಸ್ ಇದಾವೆ. ಮೋರ್ ದನ್ 10 ಮಿನಿಟ್ಸ್ ನಾವು ಕೂತಲ್ಲೇ ಕೂತ್ರೆ ಅವು ನಮ್ಗೆ ವಾರ್ನಿಂಗ್ ಕೊಡ್ತವೆ, they issue science that ನೀವು ಒಂದ್ ಸ್ವಲ್ಪ ಮೂವ್ಮೆಂಟ್ ಮಾಡಬೇಕು, ಅಂತವೆಲ್ಲ ಪ್ರಾಕ್ಟೀಸ್ ಮಾಡಬೇಕು. ಆಮೇಲೆ ಮನೆಯಲ್ಲಿರೋ ಹೆಣ್ಮಕ್ಳು ಹೇಳ್ಬೋದು ಮೋಸ್ಟ್ ಆಫ್ the times ಏನ್ ಮಾಡ್ತಾರೆ, ನಮ್ಮ ಮನೇಲಿ ತುಂಬಾ ಕೆಲಸ ಮಾಡ್ತೀವಿ ಬಿಡ್ರಿ, ಅದೆಲ್ಲ ರಿಕವರ್ ಮಾಡ್ಬಿಡುತ್ತದೆ. ಬಟ್ ಮನೇಲಿ ಮಾಡೋ ಕೆಲಸ ಮತ್ತು ವಾಕಿಂಗ್ ಮಾಡೋದು ತುಂಬಾ ಡಿಫ್ರೆಂಟ್ ಆಗುತ್ತೆ. ಮನೇಲಿ ಮಾಡೋ ಕೆಲಸದಿಂದ ನಮ್ದು ವೇಟು ಕಮ್ಮಿ ಆಗಂಗಿಲ್ಲ ಮತ್ತೆ ಅಷ್ಟು ಎಫೆಕ್ಟ್ ಬೀಳೋದಿಲ್ಲ. ಸೊ ಏನ್ ಪ್ರಿಫರೆನ್ಸ್ ಇರುತ್ತೆ ಅಂದ್ರೆ aerobic exercise at least 20 minutes per day ಮಾಡ್ಬೇಕು ನಾವು. ಇಲ್ಲ 30 ಮಿನಿಟ್ಸ್ ಮಾಡಿದ್ರು 150 minutes per week ಅಂತೀವಿ. 5 ಡೇಸ್ ಮಾಡಿದ್ರೆ 2 ಡೇಸ್ ರೆಸ್ಟ್ ಕೊಡ್ತಾ ಇದ್ರು 30 minutes for 5 days or at least 20 minutes for every day compulsory ಆಗಿ ಮಾಡಬೇಕು. ವಾಕಿಂಗ್ ಮಾಡಕ್ಕಾಗಲ್ಲ, ಸ್ವಲ್ಪ ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ಅಲ್ಲಿ ತೊಡಗಬೇಕು. ನಾವು ಬ್ಯಾಡ್ಮಿಂಟನ್ ಅಂತೀವಿ, ಸ್ವಿಮ್ಮಿಂಗ್ ಅಂತೀವಿ, ಟೆನ್ನಿಸ್ ಅಂತೀವಿ, ಇಂಥವೆಲ್ಲ ಆಕ್ಟಿವಿಟೀಸ್ ಅಲ್ಲಿ ತೊಡಗಬೇಕು. ಅದರಿಂದ ನಾವು ಎಷ್ಟೋ ಕಾಯಿಲೆಗಳನ್ನು ಪ್ರಿವೆಂಟ್ ಮಾಡಬಹುದು.
ಡಾಕ್ಟರ್ ಸೃಷ್ಟಿ ವಾಳದವ್ರೆ, ತಾವು ಹೃದಯ ರೋಗ ತಜ್ಞರು. ಇವತ್ತು ಸಾಕಷ್ಟು ರೋಗಿಗಳನ್ನ ತಾವು ಪರೀಕ್ಷೆ ಮಾಡಿದಿರಿ. ಆ ಹೃದಯ ರೋಗ ಬಂದಿದೆ ಅಂತ ಹೇಳಿ ಪತ್ತೆ ಮಾಡ್ಲಿಕ್ಕೆ ಎಕೋ ಇರ್ತದೆ, ಆಮೇಲೆ ಕಾರ್ಡಿಯೋ ಎಕೋ ಇರ್ತದೆ, ಆಮೇಲೆ ಇನ್ನೊಂದು ಎಂಜಿಯೋಪ್ಲಾಸ್ಟ್ ECG ಮಾಡ್ತೀರಿ, ಎಂಜಿಯೋಪ್ಲಾಸ್ಟ್ ಮಾಡ್ತೀರಿ, ಎಂಜಿಯೋಗ್ರಫಿ ಮಾಡ್ತೀರಿ.
ECG ಆಂಜಿಯೋಗ್ರಫಿ ಮಾಡಿ ಏನಾದ್ರು ಬ್ಲಾಕೇಜ್ ಇತ್ತಂದ್ರೆ ಆಂಜಿಯೋಪ್ಲಾಸ್ಟಿ ಮಾಡ್ತೀವಿ.
ಅಂದ್ರೆ ಆ ಕುರಿತಂತೆ ಎಂಜಿಯೋಗ್ರಫಿ, ECG ಆಗಿರ್ಬೋದು, ಕಾರ್ಡಿಯೋ ಎಕೋ ಇರ್ಬೋದು, ಎಂಜಿಯೋಗ್ರಾಫ್ ಇರ್ಬೋದು, ಈ ಪರೀಕ್ಷೆಯ ಕುರಿತಂತೆ ಸಾಕಷ್ಟು ಸಂದೇಹಗಳು ನಮ್ಮ ಜನರಲ್ಲಿದೆ. ಅಂದ್ರೆ ಯಾಕೆ ಸುಮ್ಮನೆ ನಮ್ಮ ಪರೀಕ್ಷೆ ಮಾಡ್ತಾರ ಅಂತ, ಆದ್ರೆ ಅದರದ್ದು ಒಂದು ಹಿಂದೆ ಸಾಕಷ್ಟು ಬಲವಾದ ಕಾರಣಗಳಿದೆ ಅನ್ನೋದನ್ನು ಮರೆತು ಬಿಡ್ತಾರೆ. ಅದಕ್ಕೆ ಈ ಪರೀಕ್ಷೆಗಳು ಯಾಕೆ ಮತ್ತೆ ಇದರ ಅವಶ್ಯಕತೆ ಏಕೆ, ಯಾರ್ಯಾರು ಮಾಡ್ಕೊಳ್ಬೇಕು ಹೇಳ್ಬೋದಾ?
ರುಟೀನ್ ಆಗಿ ಬೇಕಂದ್ರೆ BP sugar ಇದ್ದವ್ರಿಗೆ ಬೇಸಿಕ್ ಒಂದ್ ಆದ್ರೂ ECG echo ಇರ್ಬೇಕು ಅವ್ರ ಕಡೆ. ಅಂದ್ರೆ ECG ಅಲ್ಲಿ ಏನಾದ್ರು ಚೇಂಜಸ್ ಇದಾವ, ನಮ್ ಹಾರ್ಟ್ ಇನ್ ಸ್ಟ್ರಕ್ಚರ್ ಹೇಗಿದೆ ಅಂತ ನೋಡಕ್ ಎಕೋಕಾರ್ಡಿಯೋಗ್ರಫಿ ಮಾಡ್ತೀವಿ. ಹಾರ್ಟ್ ಇನ್ ಪಂಪಿಂಗ್ ಫಂಕ್ಷನ್ ಅಂತೇವೆ, ಎಜೆಕ್ಷನ್ ಫ್ರಾಕ್ಷನ್ ಅಂತೇವೆ, ಅದ್ ಹೇಗಿದೆ ಅಂತ ನೋಡಕ್. ಬೇಸ್ ಲೈನ್ ಏನಾದ್ರು ನಾರ್ಮಲ್ ಇತ್ತಂದ್ರೆ ಅದೇ ಸೇಮ್ ಮೆಡಿಸಿನ್ಸ್ ಕಂಟಿನ್ಯೂ ಮಾಡಬಹುದು. ಅದ್ರಲ್ಲಿ ಏನಾದ್ರೂ ಪ್ರಾಬ್ಲಮ್ ಬಂತಂದ್ರೆ ಅವಾಗ ನಾವು ಮುಂದಿನ ಟೆಸ್ಟ್ ಗಳನ್ನ ಮಾಡ್ತೀವಿ, ಆಂಜಿಯೋಗ್ರಫಿ ಹಂಗೆಲ್ಲ ಮಾಡ್ತೀವಿ. ಇವೆಲ್ಲ ರುಟೀನ್ ಅಂದ್ರೆ ಅಸಿಂಪ್ಟಮ್ಯಾಟಿಕ್, ಅವ್ರಿಗೆ ಸಿಂಪ್ಟಮ್ಸ್ ಏನು ಇಲ್ಲ, ರುಟೀನ್ ಚೆಕ್ಅಪ್, ನಮ್ ಹೃದಯವನ್ನು ನಾವು ಕಾಯ್ಕೊಳ್ಳೋಕೆ ಮಾಡ್ಕೊಳ್ಳೋದು ಕೆಲಸ. ಬಟ್ ಯಾರಿಗೆ ಎದೆ ನೋವು ಆಗ್ತಾ ಇದೆ, ಸ್ವಲ್ಪ ನಡೆದಾಡಿದ್ರೆ ಎದೆ ನೋವು, ದಮ್ ಬರ್ತಾ ಇದೆ ಅಂತವ್ರು ಅವಶ್ಯಕವಾಗಿ ಇವನ್ನೆಲ್ಲ ಮಾಡಿಸ್ಲೇಬೇಕು. ಯಾಕಂದ್ರೆ ಅವ್ರಿಗೆ ಆಲ್ರೆಡಿ ಸಿಂಪ್ಟಮ್ಸ್ ಬರ್ತಾ ಇದಾವೆ. ಎದೆ ನೋವು ದಮ್ ಬರೋರು ಏನಾಗ್ತಾ ಇದೆ, ಇದು ಕ್ರಾನಿಕ್ ಡಿಸೀಸ್ ಅಂತೀವಿ. ಆದ್ರೆ ಹಾರ್ಟ್ ಅಟ್ಯಾಕ್ ಬರೋದೇನ ಅಂತೀವಲ್ಲ, ಅದು ಅಕ್ಯೂಟ್, ಅದು ನಮ್ಗೆ ಟೈಮ್ ಕೊಡಲ್ಲ. ಇವತ್ ನಾವು ಆರಾಮ್ ಇರ್ತೀವಿ, ನಾಳೆ ನಮ್ಗೆ ಒಮ್ಮೆಲೆ ಚೆಸ್ಟ್ ಪೇನ್ ಬರ್ತದೆ. ಆ ಚೆಸ್ಟ್ ಪೇನ್ ನ ಇಗ್ನೋರ್ ಮಾಡಬಾರ್ದು ನಾವು. ಯಾವ್ದೋ ಚೆಸ್ಟ್ ಪೇನ್ ಇರ್ಲಿ, ಹೋಗಿ ಒಂದು ECG ಮಾಡ್ಕೊಂಡ್ರೆ ಏನಾದ್ರೂ ಸೀರಿಯಸ್ ಇದೆಯಾ ಇಲ್ಲ ಅಂತ ನೋಡ್ಬೋದು ನಾವು, ಗೊತ್ತಾಗ್ತದೆ.
ಹೃದಯ ಸ್ತಂಭನ ಮತ್ತೆ ಕ್ರಾನಿಕ್ ಡಿಸೀಸ್ ಅಂದ್ರಲ್ಲ ಹೃದಯದ್ದು, ಎರಡಕ್ಕೂ ವ್ಯತ್ಯಾಸ ಏನು? ಯಾರಿಗೆ ಈ ಕ್ರಾನಿಕ್ ಡಿಸೀಸ್ ಬರ್ಲಿಕ್ಕೆ ಸಾಧ್ಯತೆ ಇರ್ತದೆ?
BP sugar patient ಏನಿರ್ತಾವಲ್ಲ, ಕ್ರೋನಿಕ್ ಡಿಸೀಸ್.
ಏನಿದು ಕ್ರಾನಿಕ್ ಅಂದ್ರೆ?
ಕ್ರೋನಿಕ್ ಅಂತಂದ್ರೆ ಸ್ವಲ್ಪ ಬ್ಲಾಕೇಜಸ್ ಮೊದ್ಲಿಂದಾನು ಇರ್ತವೆ, ಒಂದ್ 50% 60% ಬ್ಲಾಕೇಜಸ್ ಇರ್ತವೆ. ಅದು ಅವರಿಗೆ ವಾಕಿಂಗ್ ಮಾಡೋ ಮುಂದ, ಸ್ವಲ್ಪ ಎಕ್ಸರ್ಷನ್ ಮಾಡೋ ಮುಂದ, ಹೆವಿ ವೇಟ್ ಲಿಫ್ಟಿಂಗ್ ಮಾಡೋ ಮುಂದ ಎಲ್ಲ ಸಿಂಪ್ಟಮ್ಸ್ ಬರ್ತಿರ್ತವೆ. ಅದು ಕ್ರೋನಿಕ್ ಡಿಸೀಸ್ ಇರ್ತವೆ. ಅದಕ್ಕೆ ECG echo ಮಾಡಿ ಮೆಡಿಸಿನ್ಸ್ ಮೇಲೂ ಮಾಡಬಹುದು. ಬಟ್ ಅದನ್ನ ಮೆಡಿಸಿನ್ಸ್ ಬೇಕೋ ಇಲ್ಲ ಏನ್ ಬೇಕೋ ಅಂತ ಡಿಸೈಡ್ ಮಾಡೋದು ಮುಂದೆ. ಬಟ್ ಏನಾದ್ರೂ ಅಕ್ಯೂಟ್ ಹೃದಯ ಅಕ್ಯೂಟ್ ಹಾರ್ಟ್ ಅಟ್ಯಾಕ್ ಆಗಿ ಬರ್ತಾವಲ್ಲ, ಅದ್ರದ್ದು ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಇರ್ತದೆ. ಯಾಕಂದ್ರೆ ಅಕ್ಯೂಟ್ ಆಗಿ ಬಂದಾಗ BP down ಆಗೋ ಚಾನ್ಸಸ್ ಇದೆ, ಎದೆ ಬಡ್ತಾ ಫಾಸ್ಟ್ ಆಗಿ ಸ್ಟಾರ್ಟ್ ಆಗೋ ಚಾನ್ಸಸ್ ಇದೆ. ಅದಕ್ಕೆ ಇಮಿಡಿಯೇಟ್ಲಿ ಟ್ರೀಟ್ಮೆಂಟ್ ಥ್ರೋಂಬೋಲೈಸಿಸ್ ಮಾಡ್ತೇವೆ.
ಥ್ರೋಂಬೋಲೈಸಿಸ್.
ಡಾಕ್ಟರ್ ಸೃಷ್ಟಿ ವಾಳದವರೇ, ಅಶೋಕ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಬಹಳ ಹೆಸರುವಾಸಿಯಾಗಿದೆ. ಅಶೋಕ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಒಳಗೆ ತಾವು ತಜ್ಞ ವೈದ್ಯ ಕೆಲಸ ಮಾಡ್ತಾ ಇದ್ದೀರಿ. ಈ ಹೃದಯ ರೋಗಿಗಳಿಗೆ ಏನೇನು ಒಂದು ಸುಸಜ್ಜಿತವಾದ ವ್ಯವಸ್ಥೆ ಆ ಒಂದು ಆಸ್ಪತ್ರೆಯಲ್ಲಿದೆ, ಅದ್ರ ಬಗ್ಗೆ ಮಾಹಿತಿ ಮಾಡ್ಕೊಡ್ಬೋದಾ?
ನಮ್ಮಲ್ಲಿ ECG, echocardiography, OPD patients ಬಂದವರಿಗೆ TMT ಎಲ್ಲ ಮಾಡ್ತೀವಿ. ಎಮರ್ಜೆನ್ಸಿ ಕೇಸಸ್ ಅಂದ್ರೆ ನಮ್ದು 24x7 cath lab service ಇದೆ. ಅಲ್ಲಿ ನಾವು ಆಂಜಿಯೋಗ್ರಫಿ, ಆಂಜಿಯೋಪ್ಲಾಸ್ಟಿ ಮಾಡ್ತೀವಿ. ಆಮೇಲೆ ಚಿಕ್ಕ ಮಕ್ಕಳಿಗೆ ಏನಾದ್ರೂ ಹಾರ್ಟ್ ಅಲ್ಲಿ ಹೋಲ್ ಇದ್ದಾಗ ಅವನ ಡಿವೈಸ್ ಕ್ಲೋಸರ್ಸ್ ಅಂತ ಮಾಡ್ತೀವಿ, ಅದನ್ನು ಮಾಡ್ತೀವಿ. ಆಮೇಲೆ ಯಾರಿಗಾದ್ರೂ ಪೆರಿಫರಲ್ ವ್ಯಾಸ್ಕ್ಯುಲರ್ ಡಿಸೀಸ್ ಅಂತೀವಿ, ಕಾಲಲ್ಲಿ ಹಾರ್ಟ್ ಬಿಟ್ಟು ಕಾಲಿನ ನರಗಳಲ್ಲಿ ಏನಾದ್ರು ಬ್ಲಾಕೇಜ್ ಇರ್ತದೆ, ಅದ್ರ ಕೂಡ ಟ್ರೀಟ್ಮೆಂಟ್ ಮಾಡ್ತೀವಿ ನಾವು. ಆಮೇಲೆ ಅಲ್ಲಿ ಅಶೋಕ್ ಹಾಸ್ಪಿಟಲ್ ಅಲ್ಲಿ 24x7 ICU care ಇದೆ, ಎಮರ್ಜೆನ್ಸಿ ಕೇರ್ ಇದೆ. ಸೊ ಏನಾದ್ರೂ ಇದ್ರೆ ಎಲ್ಲಾನು ಸರ್ವಿಸಸ್ ನಾವು ಪ್ರೊವೈಡ್ ಮಾಡ್ತೀವಿ.
ಡಾಕ್ಟರ್ ಸೃಷ್ಟಿ ವಾಳದವರೇ, ತಾವು ಹೃದಯ ರೋಗ ತಜ್ಞರು. ನಮ್ಮ ಒಂದು ರೋಗಿಗಳಿಗೆ ಒಂದು ಅಭಯ ನೀಡುವ ನಿಟ್ಟಿನೊಳಗೆ ಬಹಳ ಅತ್ಯುತ್ತಮ ಕಾರ್ಯನಿರ್ವಹಿಸ್ತಾ ಇದ್ದೀರಿ. ಇವತ್ತು ರೋಗಿಗಳೆಲ್ಲ ಸಾಕಷ್ಟು ಅನುಮಾನಗಳಿದೆ. ಅವರು ಕೆಲವೊಬ್ರು ಕೇಳ್ತಾರೆ, ಸ್ಟಂಟ್ ಹಾಕ್ತಾರೆ ಅಂದ್ರೆ ಏನಿದೆಲ್ಲ ಈ ಎಂಜಿಯೋಪ್ಲಾಸ್ಟ್ ಪ್ರೊಸೀಜರ್ ಏನಿದೆಲ್ಲ ಅದು ಬಹಳ ಒಂದು ಸರಳವಾಗಿ ಮಾಡ್ತೀರಿ, ಆದ್ರೆ ಅದು ಹೇಗೆ ಹೃದಯಕ್ಕೆ ಒಂದು ರಕ್ಷಣೆ ಒದಗಿಸ್ತದೆ ಗೊತ್ತಿಲ್ಲ ಅವರಿಗೆ. ಆ ಒಂದು ಈ ಪ್ರೊಸೀಜರ್ ಏನಿದೆಲ್ಲ ಎಂಜಿಯೋಪ್ಲಾಸ್ಟಿ ಪ್ರೊಸೀಜರ್, ಸ್ಟಂಟ್ ಹಾಕುವಂತ ಒಂದು ಪ್ರೊಸೀಜರ್ ಯಾವ ರೀತಿ ಇರ್ತದೆ, ಅದು ಯಾರ್ಯಾರು ಅದನ್ನ ಮಾಡ್ಕೊಳ್ಬೇಕಾಗ್ತದೆ, ಮತ್ತೆ ಹೇಗೆ ಅದು ನಮ್ಮ ಹೃದಯಕ್ಕೆ ಒಂದು ರಕ್ಷಣೆಯನ್ನು ಒದಗಿಸ್ತದೆ. ಒಂದು ನಾವ್ ಹೇಳ್ತೀವಲ್ಲ, ನಡಿಲಿಕ್ಕೆ ಬರದೇ ಇದ್ರ ಒಂದು ಊರುಗೋಲು ಅಂತಾರಲ್ಲ, ಹಂಗೆ ಹೃದಯಕ್ಕೆ ಆತರ ತೊಂದರೆ ಇದ್ದಾಗ ಒಂದು ಸಂಜೀವಿನಿಯಾಗಿ ಅದು ಸ್ಟಂಟ್ ಕೆಲಸ ಮಾಡ್ತದೆ. ಇದ್ರ ಬಗ್ಗೆ ವಿವರವಾಗಿ ಮಾಹಿತಿ ಮಾಡ್ಕೊಡ್ಬೋದಾ?
ಸ್ಟೆಂಟ್ ಅಂದ್ರೆ ಹಾರ್ಟ್ಗೆ ರಕ್ತನಾಳಗಳು ಇರ್ತವೆ, ಬ್ಲಡ್ ವೆಸಲ್ಸ್ ಇರ್ತವೆ. ಇವು ಬ್ಲಡ್ ವೆಸಲ್ಸ್ ಹಾರ್ಟಿಗೆ ಸಪ್ಲೈ ಮಾಡ್ತಿರ್ತವೆ. ಯಾವಾಗ ಈ ಬ್ಲಡ್ ವೆಸಲ್ಸ್ ಅಲ್ಲಿ ಬ್ಲಾಕೇಜಸ್ ಆಗ್ತವೆ ಅಂದ್ರೆ ಇದು ನಮ್ ಬ್ಲಡ್ ವೆಸಲ್ಸ್ ಇಲ್ಲ ರಕ್ತನಾಳ ಏನಿರ್ತವೆ ಒಂದ್ ಪೈಪ್ ಕಂಪೇರ್ ಮಾಡಬಹುದು. ಪೈಪ್ ಅಲ್ಲಿ ಮಣ್ಣು ಕುಂತ್ರೆ ಬ್ಲಾಕೇಜಸ್ ಆಗ್ತವೆ, ಹಂಗೆ ಹಾರ್ಟಿನ ಬ್ಲಡ್ ವೆಸಲ್ಸ್ ಅಲ್ಲಿ ಇವು ಬ್ಲಾಕೇಜ್ ಆಗಿರ್ತವೆ. ನಾವೇನ್ ಮಾಡ್ತೀವಿ, ಇದ್ರ ಕೈಲೇ ಇಲ್ಲಾದ್ರೂ ಕಾಲನ್ನ ತೊಡಿಯಲ್ಲೇ ಅದು ವೈರ್ ಹೋಗಿ ಆ ಕೆಥೆಟರ್ ಹೋಗಿ ಈ ರಕ್ತನಾಳದಲ್ಲಿ ಕೂತು ನಾವು ಡೈ ಇಂದ ಇದಕ್ಕೆ ಎಕ್ಸ್ರೇ ಮಷೀನ್ ಇಂದ ನೋಡ್ತೀವಿ ಎಲ್ಲಿ ಬ್ಲಾಕೇಜಸ್ ಏನಿದಾವೆ. ಆಮೇಲೆ ವೈರ್ ಹಾಕಿ ಆ ಬ್ಲಾಕೇಜ್ ಏನಿರ್ತಾವಲ್ಲ ಆ ಬಲೂನ್ ಅಂತ ಇರ್ತದೆ, ಬಲೂನ್ಲೆ ಆ ಬ್ಲಾಕೇಜಸ್ ನ ಫಸ್ಟ್ ಹಿಗ್ಗಿಸ್ತೀವಿ. ಹಿಗ್ಗಿಸಿ ಕರೆಕ್ಟ್ ಸ್ಪೇಸ್ ಮಾಡ್ಕೊಂಡ್ ಮೇಲೆ ಸ್ಟೆಂಟ್ ಅಂದ್ರೆ ಒಂದು ಮೆಟಲ್ ಇಂದು ಒಂದು ಸ್ಪ್ರಿಂಗ್ ತರ ಇರ್ತದೆ, ಅದನ್ನ ಹೋಗಿ ಮತ್ತೆ ಆ ಜಾಗದಲ್ಲಿ ಇಟ್ಟು ಅದನ್ನ ಮತ್ತೆ ಬಲೂನ್ ತರ ಅಲ್ಲಿ ಆ ಸ್ಪ್ರಿಂಗಿಗೆ ಒಂದು ಬಲೂನ್ ಇರ್ತದೆ, ಆ ಬಲೂನ್ಲೆ ಮತ್ತೆ ಹಿಗ್ಗಿಸಿ ಅಲ್ಲಿ ಸ್ಪೇಸ್ ಮಾಡ್ತೀವಿ. ಆಮೇಲೆ ಆ ಬಲೂನ್ ವಾಪಸ್ ತಗೊಂಡು ಆ ಮೆಟಲ್ ಭಾಗ ಅಲ್ಲೇ ಉಳಿತು.
ಹೀಗಾಗಿ ಹೃದಯಕ್ಕೆ ಒಂದು ರಕ್ಷಣೆ.
ರಕ್ಷಣೆ.
ಯಾವ ರೀತಿ ರಕ್ಷಣೆ ಅದು ಆ ಮೆಟಲ್ ಇಂದ?
ಇಲ್ಲ, ಮೆಟಲ್
ಬ್ಲಾಕ್ ಆಗದೆ ನೋಡ್ಕೋದು, ಅಂದ್ರೆ ರಕ್ತ ಸಂಚಾರ ಆಗೋಂಗ್ ನೋಡ್ಕೋತದೆ.
ಅದೇನ್ ಬ್ಲಾಕೇಜಸ್ ಇತ್ತಲ್ಲ ಅದನ್ನ ಓಪನ್ ಮಾಡಿಕೊಟ್ವಿ ಪೂರ್ತಿ.
ಹೀಗಾಗಿ ಹೃದಯಕ್ಕೆ ಒಂದು ಆಶ್ರಯ ಸಿಕ್ಕಂಗಾಯ್ತು, ಅಂದ್ರೆ ಉಸಿರಾಡ್ಲಿಕ್ಕೆ ಅಂದ್ರೆ ಚಿಂತೆ ಮಾಡಬೇಕಾದ ಕಾರಣ ಇಲ್ಲ ಅಂತೇಳಿ. ಡಾಕ್ಟರ್ ಸೃಷ್ಟಿ ವಾಳದವ್ರೆ, ಓಪನ್ ಹಾರ್ಟ್ ಸರ್ಜರಿ ಅದು ಬಹಳ ಕೇಳಿಬರುವಂತ, ಸಾಮಾನ್ಯವಾಗಿ ಇವತ್ತು 40-50 ವರ್ಷ ಆದವರಿಗೆ 2-3 ಬ್ಲಾಕ್ ಇದೆ, ನೀನ್ ಸ್ಟಂಟ್ ಯಾಕಪ್ಪ, ಓಪನ್ ಹಾರ್ಟ್ ಸರ್ಜರಿ ಮಾಡ್ಬಿಡೋಣ, ಬೈಪಾಸ್ ಮಾಡ್ಬಿಡೋಣ ಅಂತ ಹೇಳಿ ಮಾಡ್ತಾರೆ. ಏನದು ಬೈಪಾಸ್ ಸರ್ಜರಿ ಅಂತ ಹೇಳಿ, ಅದು ಹೇಗೆ ಒಂದು ರೋಗಿಗಳಿಗೆ ಒಂದು ಹೃದಯವನ್ನು ರಕ್ಷಣೆ ಮಾಡೋ ನಿಟ್ಟಿನೊಳಗೆ ಒಂದು ತತ್ಕ್ಷಣವಾಗಿ ಒಂದು ಆರೋಗ್ಯ ಸಂಜೀವನಿಯಾಗಿ ಬರ್ತದೆ?
ಈಗ ಯಾವ ಪೇಷಂಟ್ಸ್ಗೆ ನಾವು ಸ್ಟೆಂಟ್ ಹಾಕ್ಲಿಕ್ಕೆ ಆಗಂಗಿಲ್ಲ ಅಂದ್ರೆ ಮಲ್ಟಿಪಲ್ ಬ್ಲಾಕೇಜಸ್ ಇರ್ತವೆ. ಇಲ್ಲ ಒಂದ್ ಬ್ಲಾಕ್ ದೊಡ್ಡದಾಗಿತ್ತಂದ್ರೆ, ಉದ್ದವಾಗಿತ್ತಂದ್ರೆ ಅದು ಸ್ಟೆಂಟ್ ಅಷ್ಟು ಸಾಲ್ತಿರಂಗಿಲ್ಲ, ಸಫಿಶಿಯಂಟ್ ಆಗ್ತಿರಂಗಿಲ್ಲ. ಇಲ್ಲ ಮಲ್ಟಿಪಲ್ ಬ್ಲಾಕೇಜಸ್ ಇರ್ತಾನೆ, ಒಂದು ಎರಡು ಸ್ಟೆಂಟ್ ಅಲ್ಲಿ ಕವರ್ ಆಗ್ತಿರಂಗಿಲ್ಲ. ಅಂತ ಪೇಷಂಟ್ಸ್ಗೆ ನಾವು ಬೈಪಾಸ್ ಮಾಡ್ತೇವೆ. ಬೈಪಾಸ್ ಬ್ಲಾಕೇಜಸ್ ನ ಓಪನ್ ಮಾಡೋದು ಸ್ಟೆಂಟ್ ಅಂತೇವಿ. ಆದ್ರೆ ಅದೇ ಪೇಷಂಟ್ಸ್ ಇಂದ ರಕ್ತನಾಳ ತಗೊಂಡು ಅದನ್ನ ನಾವು ಬ್ಲಾಕೇಜಸ್ ನ ಮೀರಿ ಡಿಸ್ಟಲ್ ಪಾರ್ಟ್ ಅಂತೇವೆ, ಆ ಡಿಸ್ಟಲ್ ಪಾರ್ಟಿಗೆ ಹೋಗಿ ಸಪ್ಲೈ ಮಾಡಿ ಅದು ಇದ್ದಿದ್ದನ್ನ ಬೈಪಾಸ್ ಮಾಡಿ ಇನ್ನೊಂದು ವೆಸಲ್ ಇಂದ ಅದಕ್ಕೆ ಸಪ್ಲೈ ಮಾಡ್ತೀವಿ. ಅಂದ್ರೆ ರಕ್ತ ಸಂಚಾರ ಸ್ಟಾರ್ಟ್ ಆಗಲಿ ಅಂತ ಅದಕ್ಕೆ ಬೈಪಾಸ್ ಅಂತೇವೆ. ಸೊ ಯಾವಾಗ ಡಯಾಬಿಟಿಸ್ ಪೇಷಂಟ್ಸ್ ಗೆ
ಅದು ಹಾರ್ಟ್ ಮತ್ತು ವರ್ಕ್ ಹೆಂಗ್ ಮಾಡೋದು? ನೀವು ಆಪರೇಷನ್ ಮಾಡೋ ಸಮಯದೊಳಗೆ ಬೇರೆ ಒಂದು ವ್ಯವಸ್ಥೆ ಮಾಡಿ ಕೃತಕವಾಗಿ ಒಂದು
ಕೃತಕ ಇರ್ತದೆ, ಹಾರ್ಟ್ ಪಂಪ್ ಮಾಡ್ತಾ ಇರ್ತದೆ. ಸೊ ಈಗೇನ್ ಬಂದ್ ಒಂದು ಆನ್ ಪಂಪ್ ಇದಾವೆ, ಒಂದು ಬೀಟಿಂಗ್ ಹಾರ್ಟ್ ಅಲ್ಲಿ ಕೂಡ ಬೈಪಾಸ್ ಮಾಡ್ತಾ ಇದ್ದಾರೆ.
ಓಕೆ, ಬಹಳ ಅತ್ಯದ್ಭುತವಾದ ಬೆಳವಣಿಗೆ ಆಗಿದೆ. ಅದಕ್ಕೆ ನಮ್ಮ ಹೃದಯ ರೋಗಿಗಳಿಗೆ ಹೇಳೋದೇನು ಅಂದ್ರೆ ತಜ್ಞ ವೈದ್ಯರ ಸಹಕಾರ ತಗೊಳ್ಬೇಕು. ಇಲ್ಲಾಂದ್ರೆ ಅನಾಯಾಸವಾಗಿ ಒಂದು ಕಾಲ ಇತ್ತು 30-40 ವರ್ಷ ಹಿಂದೆ ಆ ಹೃದಯ ರೋಗಕ್ಕೆ ಏನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಬಂತವ್ರು ಹಾರ್ಟ್ ಅಟ್ಯಾಕ್ ಆತ ಹೋಗ್ಬಿಟ್ರು ಅಂತ ಹೇಳ್ತಿದ್ರು. ಈಗ ಹಂಗಿಲ್ಲ, ಹೃದಯವನ್ನು ರಕ್ಷಣೆ ಮಾಡಬಹುದು, ಹೃದಯವನ್ನು ಕಸಿನೂ ಮಾಡಬಹುದು. ಹೀಗಾಗಿ ನಮ್ಮ ಹೃದಯ ರೋಗಿಗಳಿಗೆ ಹೇಳೋಣ, ಖಂಡಿತವಾಗಿ ಕೂಡ ನೀವು ತಜ್ಞ ವೈದ್ಯರನ್ನು ಸಂಪರ್ಕಿಸಿ ಆಗಿಂದಾಗಿ ನಿಮ್ಮ ಹೃದಯವನ್ನು ತಪಾಸಣೆ ಮಾಡಿ ಅಂತ ಹೇಳಿ. ಕೊನೆಯದಾಗಿ ಒಂದೆರಡು ಟಿಪ್ಸ್ ಹೇಳ್ಬೋದಾ? ಏನು ನಮ್ಮ ರೋಗಿಗಳಿಗೆ ಆರೋಗ್ಯದಾಯಕವಾಗಿರ್ಬೇಕು ಅಂತಂದ್ರೆ ಯಾವ ಕ್ರಮಗಳನ್ನು ತೆಗೆದುಕೊಳ್ಬೇಕು?
ನಾ ಹೇಳೋದೇನಂದ್ರೆ ನಾವು ಧೂಮ್ರಪಾನ, ಮದ್ಯಪಾನ ಅವಾಯ್ಡ್ ಮಾಡಬೇಕು. ಜಂಕ್ ಫುಡ್ಸ್ ಏನ್ ತಿಂತೀವಿ ನಾವು ಹೊರಗಡೆ ಜಂಕ್ ಫುಡ್ಸ್, ಆಯಿಲಿ ಫುಡ್ಸ್ ಅವನ್ ಸ್ವಲ್ಪ ಕಮ್ಮಿ ಮಾಡಬೇಕು. ಡೈಲಿ ವಾಕಿಂಗ್ ಪ್ರಾಕ್ಟೀಸ್ ಮಾಡಬೇಕು. ಫ್ರೆಶ್ ವೆಜಿಟೇಬಲ್ಸ್, ಫ್ರೂಟ್ಸ್ ನ ಜಾಸ್ತಿ ಸೇವನೆ ಮಾಡ್ಬೇಕು ನಾವು. ಆದ್ರೆ ಯಾವುದೋ ಎದೆನೋವು ಬಂದಾಗ ಅದೇನಾಗ್ತದೆ ಬಿಡು, ಒಂದ್ ಸ್ವಲ್ಪ ಅಸಿಡಿಟಿ ಇರ್ತದೆ ಅಂತ ಹೇಳಿ ನಿರ್ಲಕ್ಷ್ಯ ಮಾಡಬಾರ್ದು. ಯಾವ ಎದೆನೋವು ಹೋಗಿ ಹಾರ್ಟ್ ಅಟ್ಯಾಕ್ ಆಗ್ತದೆ ಅದ್ ಹೇಳಕ್ ಬರಂಗಿಲ್ಲ. ಸೊ ಏನೋ ಪ್ರಾಬ್ಲಮ್ ಇದ್ರು ಒಂದ್ ECG ಮಾಡ್ಕೊಂಡ್ರೆ ಎಷ್ಟೋ ಎಷ್ಟೋ ಸಮಸ್ಯೆಗಳನ್ನು ನಾವು ತಡೆಯಬಹುದು. ಒಂದ್ ECG ಮಾಡಿ ಅರ್ಲಿ ಅಂದ್ರೆ time, Early detection, time ಮೀರಿ ಹೋಗಿ ಹಾಸ್ಪಿಟಲ್ ಹೋಗೋಕ್ಕಿಂತ, ಏನು ಮಾಡಕ್ಕಾಗಲಾರ ಟೈಮಲ್ಲಿ ಹಾಸ್ಪಿಟಲ್ ಹೋಗೋಕ್ಕಿಂತ ಒಂದ್ ECG ಮಾಡಿ ಸ್ವಲ್ಪ ಏನಾದ್ರು ಚೇಂಜಸ್ ಇದಾವೆ ಮುಂದ್ ಟ್ರೀಟ್ಮೆಂಟ್ ತಗೊಂಡ್ರೆ ಇಮಿಡಿಯೇಟ್ ಟ್ರೀಟ್ಮೆಂಟ್ ಆದ್ರೆ ಬಹಳ ಉಪಯೋಗ.
Early detection.
ಯಾಕಂದ್ರೆ ನಾವ್ ಏನ್ ಹೇಳ್ತೀವಲ್ಲ, ನಮ್ಮ ಹಾರ್ಟ್ಗೆ ವಿದಿನ್ 2 hours heart attack ಗೆ ಟ್ರೀಟ್ಮೆಂಟ್ ಸಿಕ್ತಂದ್ರೆ ಹಾರ್ಟ್ ನಾರ್ಮಲ್ ಆಗೋ ಚಾನ್ಸಸ್ ಬಹಳ ಜಾಸ್ತಿ. ಎಷ್ಟು ನಾವು ಡಿಲೇ ಮಾಡ್ತೀವಲ್ಲ ಅಷ್ಟು ಲೇಟ್ ಆಗ್ತದೆ. ಆಮೇಲೆ ಅದು ರಿವರ್ಸಿಬಲ್ ಇರಂಗಿಲ್ಲ. ಆಲ್ರೆಡಿ ಹಾರ್ಟ್ ಅಟ್ಯಾಕ್ ಅಂದ್ರೆ ಬ್ಲಾಕೇಜ್ ಆಗಿ ಆ heart muscle almost dead muscle ಆಗ್ಬಿಡ್ತದೆ. ಆ ಟೈಮಲ್ಲಿ ನಾವು ಅದನ್ನ ರಿವರ್ಸ್ ಮಾಡಕ್ ಅಷ್ಟು ಪರಿಸ್ಥಿತಿ ಇರಂಗಿಲ್ಲ. ನಾವು ಸ್ಟೆಂಟ್ ಹಾಕಿದ್ರು ಏನ್ ಮಾಡಿದ್ರು ಅಷ್ಟು ರಿವರ್ಸಿಬಲ್ ಇರಂಗಿಲ್ಲ. So timely intervention is utmost priority here.
ಇದು ತುರ್ತು ಪರಿಸ್ಥಿತಿ ಅಂತ ನಾವು ಅನ್ಕೊಳ್ಬೇಕು. ಡಾಕ್ಟರ್ ಸೃಷ್ಟಿ ವಾಳದವರು, ಇದುವರೆಗೆ ತಾವು ಹುಬ್ಬಳ್ಳಿಯ ಹೆಸರಂತ ಆಸ್ಪತ್ರೆ ಅಶೋಕ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಒಳಗ ಹೃದಯ ರೋಗ ತಜ್ಞಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ನಿಮಗೆ ಅಭಿನಂದನೆಗಳು. ಮತ್ತು ಇಲ್ಲಿವರೆಗೆ ನಮ್ಮ ಕೇಳುಗರಿಗೆ ಹೃದಯ ರೋಗದ ಬಗ್ಗೆ ಸಮಗ್ರ ಮಾಹಿತಿಯನ್ನು ಮಾಡಿಕೊಟ್ಟಿದ್ದೀರಿ. ರೋಗಿಗಳು ಯಾವ ಎಚ್ಚರಿಕೆಯನ್ನು ತೆಗೆದುಕೊಳ್ಬೇಕು, ಹೇಗೆ ರೋಗ ಬರದಂಗೆ ಕೂಡ ನಾವು prevention is better than cure ಅಂತೀವಲ್ಲ, ಅದಕ್ಕೆ ಬೇಕಾದಂತ ಕ್ರಮಗಳನ್ನು ಕೂಡ ಕೈಗೊಳ್ಳಬಹುದು ಅನ್ನೋದ್ರ ಬಗ್ಗೆ ಬಹಳ ವಿಸ್ತೃತವಾಗಿ ಹೇಳಿದಿರಿ. ನಾವು ಅಂದ್ರೆ ಚಲನಶೀಲರಾಗೋಣ, ಬೆಳಿಗ್ಗೆ ವಾಕಿಂಗ್ ಮಾಡೋದು, ಎಕ್ಸರ್ಸೈಸ್ ಮಾಡೋದು, ಆಮೇಲೆ ಯಾವಾಗಲೂ ಕೆಲಸ ಮಾಡ್ತಾ ಇರುವಂತದ್ದು, ಕಾಯಕ ಪ್ರವೃತ್ತಿ ಇಟ್ಕೊಂಡ್ರೆ ಖಂಡಿತವಾಗಿ ಆಲಸ್ಯವನ್ನು ತೊರೆದ್ರೆ ಅದು ಖಂಡಿತವಾಗಿ ಹೃದಯಕ್ಕೆ ಅನುಕೂಲ ಆಗುತ್ತೆ. ಸಾಂಪ್ರದಾಯಿಕವಾಗಿ ಬಂದಂತಹ ಕೆಲವೊಂದು ಆನುವಂಶಿಕ ತೊಂದರೆಗಳಿದ್ರೆ ತಜ್ಞ ವೈದ್ಯರ ಬಳಿ ಹೋಗಿ ಸಂಪರ್ಕಿಸಿ ತಪಾಸಿಸಿಕೊಂಡು ಉತ್ತಮ ಹೃದಯವನ್ನ ಕಾಪಾಡಿಕೊಳ್ಳಿ ಅಂತ ಹೇಳಿ ಹೇಳ್ತಾ ನಮ್ಮೆಲ್ಲ ಆತ್ಮೀಯ ಕೇಳುಗರ ಪರವಾಗಿ ತಮಗೆ ಹೃತ್ಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳು, ನಮಸ್ಕಾರ.
ಧನ್ಯವಾದಗಳು ಸರ್.
ಆರೋಗ್ಯದಂಗಳ ಭಾಗ್ಯ ವಿಧಾತ, sugar, BP, dengue, cholera, dialysis, paralysis, ಹೃದಯದ ಕಸಿವಿಸಿ ಎಲ್ಲಕ್ಕೂ ಇದೆ ಪರಿಹಾರ. ಎಕ್ಸ್ರೇ ಸ್ಕ್ಯಾನಿಂಗ್, ಅಲ್ಟ್ರಾ ಸ್ಕ್ಯಾನಿಂಗ್ ತಪಸಿಸಿ ಹೇಳುವರಲ್ಲ.
ಹೃದಯ ರೋಗಕ್ಕೆ ಪರಿಹಾರ ಈ ವಿಷಯದ ಬಗ್ಗೆ ಇದುವರೆಗೆ ಹುಬ್ಬಳ್ಳಿಯ ಅಶೋಕಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಹೃದಯ ರೋಗ ತಜ್ಞರಾಗಿರುವ ಡಾಕ್ಟರ್ ಸೃಷ್ಟಿ ವಾಳದ್ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಕಾರ್ಯಕ್ರಮ ಪ್ರಸ್ತುತಿ ಶರಣಬಸವ ಚೋಳೀನ್, ನೆರವು ಅನಂತ ಪಾಟೀಲ್.
ಹೆಜ್ಜೆ ಇಡೀ ಆರೋಗ್ಯದಂಗಳಕ್ಕೆ, ಆರೋಗ್ಯದಂಗಳಕ್ಕೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಅಶೋಕಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, Vidyanagar, Hubballi. Ashoka super speciality hospital, Vidyanagar, Hubballi.
ಅತ್ಯುತ್ತಮ ವೈದ್ಯಕೀಯ ಸೌಲಭ್ಯಗಳನ್ನು ಹೊಂದಿರುವ ಸುಸಜ್ಜಿತ ಆಸ್ಪತ್ರೆ.
24/7 cath lab ಸೇವೆ, angiogram, angioplasty, emergency heart care ಹಾಗೂ ಡಯಾಲಿಸಿಸ್ ವ್ಯವಸ್ಥೆ.
24/7 ICU, emergency ಸೇವೆ, accident and polytrauma care,
Joint replacement, arthroscopy, rheumatology, diabetic care, kidney stone, cataract surgery, refraction, plastic and laparoscopy surgery, cardiovascular, endovascular surgery, varicose vein treatment ಲಭ್ಯ ಇದೆ. ಆಯುಷ್ಮಾನ್, ಯಶಸ್ವಿನಿ ಯೋಜನೆಗಳು ಹಾಗೂ ಎಲ್ಲಾ ತರಹದ ಪ್ರೈವೇಟ್ ಹೆಲ್ತ್ ಇನ್ಶೂರೆನ್ಸ್ಗಳ ಸೌಲಭ್ಯಗಳು ಲಭ್ಯ.
ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ
08362373778.
2373779.